ಕಂಡ ಬಿತ್ತುನ ಲೇಸು ಈ ಸೋಕದ ಒಂಜಿ ಲೇಸುದ ಇತ್ತನೆ ಉದ್ಯಪನ ಮಂತಿನಂಚಿನ ಡಾಕ್ಟರ್ ನಿರಂಜನ ರೈಕುಲೆ, ಬೊಕ್ಕ ಶಾಲಾ ಕಮಿಟಿದ ಈ ಅಧ್ಯಕ್ಷರಾಯಿನ ಸುನಿಲ್ ಅನವರೆ, ಅಂಚನೆ ಯುಜು ರಾಜರೇ, ಬೊಕ್ಕ ಮುಳಿಯದ ಮುಖ್ಯದ ಮುಳಿಯದ ಅಮ್ಮ, ಅಂಚನೆ ಮೂಲು ಈ ಶ್ರೀರಾಮ ಸ್ಕೂಲ್ದ ಮಾತ ಸ್ಟಾಫ್ದ ಶಿಕ್ಷಕ ವೃಂದದಕ್ಲೆ ಬುಕ್ಕ ಕಿನ್ನೆ ಜೋಕ್ಲೆ. ಇನ್ನೊಂಜಿ ನಂಗೆ ಬಾರಿ ಸಂತೋಷದ ವಿಷಯ, ಈ ಕಂಡ ಬಿತ್ತುನ ಕಂಡ ಬಿತ್ತದೆ ನಮ್ಮ ಸಾಗುವಳಿ ನಡ್ತದೆ. ಕಂಡ ಬಿತ್ತುನ ಮರೆಪುಣೇನೆ ನೆಂಪು ಮನ್ಪುನಂಚಿನಿಂದು ಒಂಜಿ ಅವಕಾಶ. ಐನ ಪ್ರತಿ ವರ್ಷಲ ಈ ವಿದ್ಯಾಸಂಸ್ಥೆ ಭಾರಿ ಸರಿಯಾದ ನಡತೊಂದು ಬತ್ತೊಂದುಲ್ಲೇರಿ. ಈ ವರ್ಷ ಅಂತ ಲೇಟ್ ಅಂಡ್ ಸರಿಯಾದ ನಿಕ್ಲು ಪ್ಲಾನ್ ಮಂತದಾರೆ. ಒಂಜಿ ವರ್ಷ ತಿಂಗಳು ಕರಿ ವರ್ಷ ಒಂಜಿ ತಿಂಗಳು ದುಂಬೆ ಮೂಲು ಬಿತ್ತದಿನಿ. ಆ ಕೈಸಿ ಇತ್ತುದನ ಇತ್ತೆ ನಮ್ಮ ಬಿತ್ತಿನ ಬುಳೆಲ್ಲ ಪೂರ ನೀರಾದ ಪೋತು. ಇನ್ನು ಸರಿಯಾದ ಸಮಯ ಸೂಚನೆ ಮಂತದೆ ಐಕ್ ತಕ್ಕ ಅನು ಮಂತದೆ ನೀ ಕೊರೊಂದುಲ್ಲಾರ ನಿಕ್ಲೆ ಬಾರಿ ಒಂದು ಎಡ್ಡೆ ವಿಷಯ. ಯಾನ್ ಜೋಕ್ಲೆ ದಾನೆ ಪನ್ಪುನೆ ಮಂಡ ಈ ಕಂಡದ ಮಣ್ಣು ಆತ ಶಕ್ತಿ ಉಂಡು, ನಮ್ಮ ಶರೀರದ ರೋಗ ರುಜಿನ ದೂರಲು ಮನ್ಪುನ ಶಕ್ತಿ ಉಂಡು. ನಿಕ್ಲೆ ಗೊತ್ತಿಪ್ಪು ಈ ಮಲ್ಲ ಮಲ್ಲ ನೇಚುರೋಪತಿಂದ ಉಂಡು, ಧರ್ಮಸ್ಥಳದ ಉಂಡು, ಜಿಂದಾಲ್ದ ಉಂಡು, ಅಲ್ಪ ಅಲ್ಪ ಉಂಡು. ಅಲ್ಪದಾನೆ ಮನ್ಪುರು ಪಂಡ ಸೀಕಿಗೆ ಬತ್ತಿಂದಾಂಡ ಅಕ್ಲೆಗ್ ಇಂದುವೆ ಇತ್ತನೆ ಮಳಂಪು ಅತ್ತನ ಕೆಲ ಬೇತೆ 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 ಮಣ್ಣು ಮೆತ್ತದ ಅಕ್ಲೇನ ಒಂಜಿ 2-3 ಗಂಟೆ ಅಕ್ಲೇನೆ ಇಂದೆಟ್ಟು ದುಂಬುಡು ಜೆಪುಡುವೆ. ಆರು ಅವು ಆ ಮಣ್ಣು ನುಂಗದೆ ಆ ಮಣ್ಣದ ಸತ್ವ ಪೂರ ಹೋಯ್ತಂದಾನಗ ಅಕ್ಲೆ ಉಕ್ಕ ಮೀಪವನ ಶಕ್ತಿ ಮಡ್ ಥೆರಪಿ ಅನ್ಪೇರು. ಆ ವರ್ಲ್ಡ್ ಆತು ಇಂಡಿಯಾಡ್ಲ ಬಾರಿ ಆತನ ಮಡ್ ಥೆರಪಿ ಉಂಡದು. ಈ ಕಲ್ತಿನಕ್ಲ ನಾನು ಈ ಮಣ್ಣದ ಉಪಯೋಗ ಪಡೆಯೊಂದುಲ್ಲೇರು. ಆಂಡ ನಂಕೈನ ಇತ್ತೆ ಐನ ತೆರಿಪವನ ಜನ ನಿಕ್ಲೆ ಒಂಜಿ ಎಕ್ಸಾಂಪಲ್ ಪನ್ಪೇನೆ. ಈ ಮಣ್ಣು ತಾಕತ್ತೆ ಉಂಡ ಇತ್ತೆ ಈತ ಕುಲ್ಲುದೇರಿ ಈತ ಈ ಪೊಂಜನಕ್ಲು ಇತ್ತೆ ಜತ್ತಿ ಪೈರೆ. ಆಂಡ ನಮ್ಮ ಊಡು ಬೇಲೆ ಬೈನ್ಪುನ ಪೊಂಜನಕ್ಲು ಮೂಜಿ ಬುಳೆಕ್ಲ ಏನೇಲಿ ಸುಗ್ಗಿ ಕೊಳಕೆ ಇಂದುವೇ ಕಂಡೋಡು ಬೆನ್ಪುನಕ್ಲು. ಆಂಡ ಅಕ್ಲು ಏರಾಳ ತೂತಾರ ನಿಕ್ಲು ತು ಎಂಕ್ಲುನ ತೂತುಜೆ ಅಕ್ಲನ ಕಾರ್ಡ್ ಒಂಜಿ ಫಂಗಸ್ ಬರ್ಪುನ ಅತನ ಪುರಿ ತಿನ್ಪುನ ಇಂಚಿನ ದಾಲಜ್ಜಿ. ಇತ್ತೆ ಖಾಲಿ ಇಲ್ಲಡೆ ಎಸಿ ಎಸಿ ಇಲ್ಲು ಕುಲ್ಲದು ಪೊಂಜನಕ್ಲೆ ಅಂತ ಉಪ್ಪೆ ಅಕ್ಲೆ ಅರ್ಥೋ ಚಪ್ಪಲ್ ಪಾಡ್ಬೇರಿ. ಆಂಡಲ ಆಯ್ತಾ ಬೆರೆಲ್ಡ್ ಪಾತ ಉಂಡತ್ತ ಬೊಲ್ದು ಬರ್ತದೆ ಐಕೆ ಫಂಗಸ್ ಮುಲಾಮ್ತು ಆಗಬೇರೆ. ಅಪ್ಪಗ ಈ ಮಣ್ಣಡಿ ಎತ್ತ ಶಕ್ತಿ ಉಂಡು ನಂಗೆ ಗೊತ್ತಾಪುಂಡು. ಈ ಮೂಜಿ ತಿಂಗೊಲ್ಲ ವರ್ಷ ಪ್ರತಿ ಆಣಜೆಲು ಒಂಜಿ ಗೆಲ್ತದನಾಗ ಮೆಂದನ ಅಕ್ಲಿಗೆ ದಾಲ ಬರ್ಪುಜಿ. ಉದಾಹರಣೆ ಅದು ನಮ್ಮ ದಿಲ್ಲಿದ ಮುಖ್ಯಮಂತ್ರಿ ಕೇಜ್ರಿವಾಲ್ ಉಳ್ಳೇರು, ನಿಕ್ಲೆ ಗೊತ್ತಿಪ್ಪಂದು ಮೆಕ್ಲೆ ಮಾತ ಗೊತ್ತುಂಡು. ಆರೆಗ್ ಕೆಮ್ಮಲ ಪುನಃ ಬಾರಿ ಮಲ್ಲ ಸೀಕಿತ್ತುಂಡು ಓಡು ಬಣ್ಣ ಕೆಮ್ಮಲಕ್ಕೆ ಮಫ್ಲರ್ ಪಡೆ ಸೀಕಿತ್ತೇವೆ. ಆರೇನೆ ಒಂಜಿ ತಿಂಗಳು ನಮ್ಮ ಬೆಂಗಳೂರು ಬರ್ತದೆ ಜಿಂದಾಲ್ ನ್ಯಾಚುರಲ್ ಥೆರಪಿ ಬಾರಿ ಕಾಸ್ಟ್ಲಿ ಅವು. ಆಂಡ್ ಬರ್ತದೆ ಒಂಜಿ ತಿಂಗಳು ಆರೆ ಆರಿಗೆ ಟ್ರೀಟ್ಮೆಂಟ್ ಅಂಡ್ ಟ್ರೀಟ್ಮೆಂಟ್ ಮೇನ್ ಟ್ರೀಟ್ಮೆಂಟ್ ಅಂದುವೆ ಮಣ್ಣು ಬೇತೆ ಬೇತೆ ಮಣ್ಣು ಪೂಜಿದ ಜಪ್ಪುಟ್ನ ಇದು ಕೊಂದು ಮನ್ಪುಣ. ಆಂಡ ಒಂಜಿ ತಿಂಗಳದ ಕಾರಣ ತೆಮ್ಮಲ ಪುಣ ಒತ್ತುದೇ ಪೋತುಂಡು. ಆರೆ ಮಪ್ಲಾರ್ ಸುತ್ತುನಲ ಬುಡ್ದು ಪೋತುರು. ನಿಕ್ಲೆಗ್ ಹೆಚ್ಚಿನಕ್ಲೆಗ್ ಬಾಕಿ ಸ್ಟಾಫ್ ತೂದಿಪ್ಪೆರ್ಲೆ ಯಾರು ಕೇಜ್ರಿವಾಲ್ನ ತಾನೆ ಆತನ. ಅಂಚೆ ಉಂಡು ಈ ಮಣ್ಣುಡು ನಂಗೆ ತಾಕತ್ತುಂಡು. ಐಕ್ ಬೋಡಾದ ಇತ್ತೆ ನಮ್ಮ ಈ ಒಂಜಿ ಕಾರ್ಯಕ್ರಮ ಬಾರಿ ಖುಷಿ ಕೋಸಾಪುಂಡು. ಅಲ್ಪ ಅಲ್ಪ ಕಂಡೊಡೊಂಜಿ ದಿನ, ಕೆಸರಡೊಂಜಿ ದಿನ, ಆಟಿಗೊಂಜಿ ದಿನ ಒಂದು ಪಂಡದು ಈ ಮಣ್ಣದ ಕೊಂಪು ಕಮ್ಮೆನ ಏತುಂಡು ಈ ಹೊಸ ಪೀಳಿಗೆ ತೆರಿಪೋನಂಚಿನ ಒಂಜಿ ಸಂಗತಿ ನಡತೊಂದುಂಡು ಮಣ್ಣನ ಕರಾವಳಿ. ಒಂಜಿ ಸಂತೋಷದ ವಿಷಯ. ಐಕಿಂಚಿನ ಪ್ರೋತ್ಸಾಹನ ಕೊರೊಂದು ಮುಲ್ಪದ ಈ ಸ್ಕೂಲ್ಗಳ ನಂಗೆ ದುಂಬು ಇದನ್ನ ಈ ದುಂಬುದ ಈ ಪೀಳಿಗೆಗೆ ಕಂಡೆಂಚುಂಡು ನಡಪುನ ಇಂಚಿನ ವಾಬುಳೆ ಎಂಚ ಬರ್ಪುಂಡು ಅಕ್ಲೆಗ್ಲೆ ಗೊತ್ತು ಗೊತ್ತೇ ಪೂಜಿ. ಐಕ್ ಬಡದು ಈ ಒಂಜಿ ನಡಪುನ ಬಾರಿ ಖುಷಿ ಆಂಡ್. ಬೊಕ ನನ್ನ ಅಂತಿಮಾದ ಇಂದಿನ ಬಗ್ಗೆ ಪಾತೆರುಲ್ಲೇರು. ದೀಪಲ ಈ ನಮ್ಮ ಕೃಷಿಕ್ ಒತ್ತು ಕೊರಡು. ಓಲಿ ತರನಿಗೆ ಶಾಲೆ ಪೋಂದಿಪ್ಪುನ ಒಂಜಿಗಳಿಗೆ ಕಂಡೋಗು ಪೋದು ಕಂಡೋಡು ಅಪ್ಪ ಏರ್ ಸಾಗುವಳಿ ಇತ್ತಿನಕ್ಲ ಆ ಕಂಡೋಗು ಜಪ್ಪುಲಿ ಅತನ ಕೆಂದು ತೋಟ ಎತ್ತನ ತೋಟದ ಕೆಲಸ ಐಟಿತ್ತಿನ ಅಂತ ಸುಖ ಸಂಪತ್ತಿ ಹೋಯ್ಟ್ಲ ಬೇತೆ ತಿಕ್ಕುಜಿ. ನನ್ನ ದುಂಬುದ ಕಾಲಡು ನಮ್ಮ ಹೆಚ್ಚಿನ ಕಲಿತೆ ಸಾಫ್ಟ್ವೇರ್ ಇಂಜಿನಿಯರ್ ಆದ ಕೆಲಸ ಬಿಡ್ದು ಬರ್ತದೆ, ಎಡ್ಡೆ ಸಂಪಾದನೆ ಮಾಡ್ತದೆ. ಅಲ್ಲಿ ಒಂಜಿ 10 ಎಕರೆ 20 ಎಕರೆ ಜಾಗ ಇರ್ತದೆ. ಕೃಷಿಕ್ ಬಂದು ಹೊಸ ಹೊಸ ಅನುಸಂಧಾನ ಮಂತೊಂದು ಉಳ್ಳೇರು. ಅವು ನಂಗೆ ಈ ಪೆರುಮೆದ ಆ ಅನುಸಂಧಾನ ಆಡದೆ ಈ ನಿತ್ಯ ನಂಗೆ ಈ ಅಮೆರಿಕದ ಮೆಟ್ಟು ಎದುರಿಸಂಚಿನ ಶಕ್ತಿ ಬೈದುಂಡೆ. ಎಂಕಲ್ನ ಆಹಾರ ಕೊಂಡಲೆ ಬೋಡ್ಚಿ ಎಂಕಲ್ ಮಂತೊಂದು ಪನ್ಪುಣ ಆ ಪರಿಸ್ಥಿತಿ ಬೈದುಂಡೆ. ಐಕ್ ನಮ್ಮ ಒತ್ತು ಕೊರಡು. ಇಂಚಿನ ಒಂಜಿ ಎಡ್ಡೆ ಕಾರ್ಯ ಪ್ರತಿ ವರ್ಷಲ ಮನ್ಪುನಂಚಿನ ಈ ಶ್ರೀರಾಮ ಸ್ಕೂಲ್ದ ಸಂಚಾಲಕರಿ, ಸ್ಟಾಫ್ಗು ಮಾತೆರೆಗ್ಲ ಅವತ್ತಿನ ಮೂರು ಸೇರಿದಂಕ್ಲ ಮಾತ ಅಭಿನಂದನೆ ಸಲ್ಸವೆ.